ಸ್ನೇಹಿತರೆ, ರಾವಣ ಎಂಬ ಹೆಸರಿನ ವ್ಯಕ್ತಿ ಇಡೀ ವಿಶ್ವದಲ್ಲೇ ಮತ್ತೊಬ್ಬ ಇಲ್ಲ. ಇವನು ಒಬ್ಬ ಕುಶಲ ರಾಜ್ಯಶಾಸ್ತ್ರಜ್ಞ, ಸೇನಾಪತಿ ಮತ್ತು ವಾಸ್ತುಶಾಸ್ತ್ರಜ್ಞನಾಗಿರುವುದರ ಜೊತೆಗೆ ಬ್ರಹ್ಮಜ್ಞಾನಿ ಮತ್ತು ಹಲವು ವಿದ್ಯೆಗಳಲ್ಲಿ ಪರಿಣಿತನಾಗಿದ್ದ. ಇವನನ್ನು ಮಾಯಾವಿ ಎಂದು ಕೂಡ ಕರೆಯುತ್ತಿದ್ದರು. ಇದಕ್ಕೆ ಕಾರಣ ಇವನು ಇಂದ್ರಜಾಲ, ತಂತ್ರ, ಸಂಮೋಹನ ಹಾಗೂ ಇತರ ವಿದ್ಯೆಗಳನ್ನು ಅರಿತಿದ್ದ. ರಾವಣನ ಬಳಿ ಒಂದು ಅಪರೂಪದ ವಿಮಾನ ಇತ್ತು. ಇದು ಬೇರೆ ಯಾರ ಹತ್ತಿರವೂ ಇರಲಿಲ್ಲ. ಈ ಎಲ್ಲ ಕಾರಣಕ್ಕೆ ಎಲ್ಲರೂ ರಾವಣನನ್ನು ಕಂಡರೆ ಭಯಪಡುತ್ತಿದ್ದರು. ಇದಷ್ಟೇ ಅಲ್ಲದೆ ರಾವಣನ ಜೀವನವು ರಹಸ್ಯಮಯವಾಗಿತ್ತು. ಇವುಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಂತಹ ರಹಸ್ಯಗಳಲ್ಲಿ ಅತಿ ದೊಡ್ಡದು ಎಂದರೆ ರಾವಣನ ವಯಸ್ಸು. ಅಷ್ಟಕ್ಕೂ ರಾವಣ ಸಾಯುವಾಗ ಅವನ ವಯಸ್ಸು ಎಷ್ಟು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲು ನಾವು ಇದನ್ನು ತಿಳಿಯಬೇಕು. ರಾವಣನ ನಿಜವಾದ ವಯಸ್ಸಿನ ಬಗ್ಗೆ ಯಾವ ಗ್ರಂಥಗಳಲ್ಲೂ ಉಲ್ಲೇಖಗಳಿಲ್ಲ. ramayan ಗ್ರಂಥದಲ್ಲಿ ಶ್ರೀರಾಮನ ವಯಸ್ಸಾಗಲಿ ಅಥವಾ ರಾವಣನ ವಯಸ್ಸಾಗಲಿ ತಿಳಿಸಿಲ್ಲ. ಆದರೆ ಇವರ ರಾಜ್ಯವನ್ನು ಆಳಿದ ಅವಧಿಯ ಬಗ್ಗೆ ತಿಳಿಸಿದ್ದಾರೆ. ಇದರ ಸಹಾಯದಿಂದ ನಾವು ಇವರ ವಯಸ್ಸನ್ನು ಅಂದಾಜಿಸಬಹುದು. ಮೊಟ್ಟಮೊದಲು ನಾವು ಪೌರಾಣಿಕ ಕಾಲದ ಅವಧಿಯ ಲೆಕ್ಕಾಚಾರವನ್ನು ತಿಳಿದುಕೊಳ್ಳೋಣ. ತ್ರೇತಾಯುಗವು 3600 ದಿವ್ಯ ವರ್ಷದ ಅವಧಿಯಾಗಿತ್ತು. ಒಂದು ದಿವ್ಯ ವರ್ಷವೆಂದರೆ 360 ಮಾನವ ವರ್ಷಗಳಿಗೆ ಸಮವಾಗಿರುತ್ತದೆ. ಆದ್ದರಿಂದ ತ್ರೇತಾಯುಗದ ಕಾಲ ನಮ್ಮ ಮಾನವ ವರ್ಷಗಳ ಬರೋಬ್ಬರಿ 12,96,000 ವರ್ಷಗಳಾಗಿತ್ತು. ರಾವಣನು ತ್ರೇತಾಯುಗದ ಅಂತಿಮ ಚರಣದ ಮಧ್ಯಭಾಗದಲ್ಲಿ ಹುಟ್ಟಿದರೆ, ಶ್ರೀರಾಮರು ಅಂತಿಮ ಚರಣದ ಅಂತಿಮ ಭಾಗದಲ್ಲಿ ಜನಿಸಿದರು. ತ್ರೇತಾಯುಗದಲ್ಲಿ 3 ಚರಣಗಳಿವೆ. ramayan ದ ಪ್ರಕಾರ ರಾವಣನು ತನ್ನ ಸಹೋದರರಾದ ಕುಂಭಕರ್ಣ ಮತ್ತು ವಿಭೀಷಣನ ಜೊತೆ ಬರೋಬ್ಬರಿ 11,000 ವರ್ಷಗಳ ಕಾಲ ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದ. ಅದರ ನಂತರ ರಾವಣ ಮತ್ತು ಕುಬೇರರ ನಡುವೆ ಹಲವು ವರ್ಷಗಳ ಕಾಲ ಯುದ್ಧ ನಡೆದಿತ್ತು. ಪುರಾಣಗಳ ಪ್ರಕಾರ ರಾವಣ 72 ಕ್ವಾಟ್ರೇಟ್ ಕಾಲ ಲಂಕೆಯಲ್ಲಿ ರಾಜ್ಯಭಾರ ಮಾಡಿದ. ಒಂದು ಕ್ವಾಟ್ರೇಟ್ ಎಂದರೆ 400 ಮಾನವ ವರ್ಷಗಳು. ಹಾಗಾಗಿ ರಾವಣ 28,800 ವರ್ಷಗಳ ಕಾಲ ಲಂಕೆಯನ್ನು ಆಳಿದ. ramayan ದಲ್ಲಿ ಮಹಾದೇವ ಮತ್ತು ರಾವಣನ ನಡುವೆ ಸಂಘರ್ಷ ನಡೆದಿತ್ತು ಎಂದು ಉಲ್ಲೇಖಿಸಿದ್ದಾರೆ. ಆಗ ಮಹಾದೇವರು ರಾವಣನನ್ನ ಕೈಲಾಸ ಪರ್ವತದ ಕೆಳಗೆ ನೂಕಿದ್ದರು. ಆಗ ರಾವಣ 1000 ವರ್ಷಗಳ ಕಾಲ ಶಿವನಲ್ಲಿ ಕ್ಷಮೆಯಾಚಿಸಿದ್ದ. ಈ ಅವಧಿಯಲ್ಲಿ ರಾವಣ ಶಿವಸ್ತೋತ್ರ ತಾಂಡವದ ರಚನೆ ಮಾಡಿದ್ದ.
ಇದೆಲ್ಲ ನಡೆದದ್ದು ರಾವಣ ಲಂಕೆಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದಾಗಲೇ. ಆದ್ದರಿಂದ ನಾವು ರಾವಣನ ವಯಸ್ಸನ್ನು ಅಂದಾಜಿಸಲು ಅವನು ರಾಜ್ಯವನ್ನಾಳಿದ ಅವಧಿ ಮತ್ತು ಬ್ರಹ್ಮನನ್ನ ತಪಸ್ಸು ಮಾಡಲು ತೆಗೆದುಕೊಂಡ ಅವಧಿಯನ್ನು ಪರಿಗಣಿಸಬೇಕು. ಅಂದರೆ ರಾವಣ 39,800 ವರ್ಷಗಳ ಕಾಲ ಜೀವಿಸಿದ್ದ. ಹಾಗೆ ಶ್ರೀರಾಮರ ವಯಸ್ಸನ್ನು ಅಂದಾಜಿಸಬೇಕೆಂದರೆ ಅವರು ರಾವಣನ ವಿರುದ್ಧ ಯುದ್ಧ ಮಾಡುತ್ತಿದ್ದಾಗ ಅವರಿಗೆ ಸುಮಾರು 50 ವರ್ಷವಾಗಿತ್ತು ಮತ್ತು ಇವರು ಸುಮಾರು 11,000 ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡಿದ್ದರು. ಹಾಗಾಗಿ ಶ್ರೀರಾಮರ ವಯಸ್ಸನ್ನು 11,100 ಎಂದು ಅಂದಾಜಿಸಬಹುದು. ಸ್ನೇಹಿತರೆ, ಇವರ ವಯಸ್ಸನ್ನು ಪುರಾಣಗಳ ಆಧಾರದ ಮೇಲೆ ಕೇವಲ ಅಂದಾಜಿಸಲಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಇಂತಹ ವಿಡಿಯೋಗಳನ್ನು ನೋಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.